ಆತ್ಮೀಯರೇ, ಸಂಘರ್ಷ ನ್ಯೂಸ್ನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ಇವತ್ತು ಭಾರತ ದೇಶದಲ್ಲಿ ಧರ್ಮದ ಹೆಸರಿನ ಮೇಲೆ, ಸಂಘದ ಹೆಸರಿನ ಮೇಲೆ ನಡೆಯುತ್ತಿರುವಂತಹ ಅವಾಂತರಗಳ ಬಗ್ಗೆ ನಾನೊಂದು ವಿಷಯವನ್ನು ಹೊತ್ಕೊಂಡು ಬಂದಿದ್ದೀನಿ. ಈ RSS ಏನು ಒಂದು ಕಾರ್ಯಚಟುವಟಿಕೆ ಇದೆ, ಇದು ಸರ್ಕಾರಿ ಸ್ವಾಮ್ಯದ ಅಥವಾ ಸರ್ಕಾರಿ ಶಾಲೆಗಳ ಆವರಣದಲ್ಲಿ, ಮಂದಿರಗಳ ಆವರಣದಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ ನಿಷೇಧವನ್ನು ಕರ್ನಾಟಕ ಸರ್ಕಾರ ಈಗಾಗಲೇ ಹೇರಿದೆ. ಇದಕ್ಕೆ ಫಸ್ಟು ಏನು ಪತ್ರ ಬರೆದಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ದಾನಪ್ಪ ನಿರೋಣಿ ಅಂತಕ್ಕಂಥ ಒಬ್ಬ RSSನ ಕಾರ್ಯಕರ್ತ ಯಾವ ರೀತಿ ಫೋನ್ ಕರೆ ಮಾಡಿ ಅವಾಚ್ಯವಾಗಿ ಬೈದ, ಅದರ ಮೂಲಕ ಆತನನ್ನು 24 ಗಂಟೆ ಒಳಗಡೆನೆ ನಮ್ಮ ಕರ್ನಾಟಕ ಪೊಲೀಸರು ಹೆಡಮುರಿಯನ್ನು ಕಟ್ಟಿದ್ರು. ಅವನ ವಿಚಾರಣೆ ಮಾಡಿದಾಗ ಹೇಳ್ದ, ಇಲ್ಲ ನಾನು ಯಾವುದೋ ಒಂದು ಕಿರಾಣಿ ಅಂಗಡಿಗಳಿಗೆ ಈ ಬಿಸ್ಕೆಟು ಅದು ಇದು ಹಾಕುವಂಥ ಒಬ್ಬ ಸೇಲ್ಸ್ ಮ್ಯಾನೇಜರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕಿಶಿಂದ. ಅದಾದ ನಂತರ ತಮ್ಮೆಲ್ಲರಿಗೂ ಗೊತ್ತು, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಈ ಫೇಕ್ ಅಕೌಂಟ್ ಮಾಡ್ಕೊಂಡಿರುವಂತಹ ಈ ಮನೋವಾದಿ ಕುನ್ನಿಗಳೇನದಾವಲ್ಲ, ಇವೆಲ್ಲ ನಮ್ಮ ಏನು ಪ್ರಿಯಾಂಕ್ ಖರ್ಗೆ ಅವರನ್ನು ನಿಂದನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದೆಲ್ಲ ವಿಷಯ ನಿಮಗೆ ಗೊತ್ತು. ಯಾರು ಈ ದೇಶದ ಏನೊಂದು ಭಾರತ ಮಾತೆಗೆ ಈ ದೇಶವನ್ನು ಹೋಲಿಸ್ತಾರ, ಅದೇ ದೇಶದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ಯಾವ ರೀತಿ ಭಯಾನಕವಾಗಿ ನಿಂದಿಸ್ತಾರ ಅನ್ನುವಂಥದ್ದು ಕೂಡ ನಿಮ್ಮ ಮುಂದೆಲ್ಲ ಬಯಲಿಗೆ ಬಂತದು. ಕಳೆದ ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಡೆದಿದೆ ಸ್ನೇಹಿತರೆ. ಏನು ಫೇಕ್ ಅಕೌಂಟ್ ಐಡಿಗಳನ್ನು ಮಾಡ್ತಾರಲ್ಲ, ಇಲ್ಲಿ ಯಾರಾದರೂ ಅಂಬೇಡ್ಕರ್ ವಾದಿಗಳಾಗಲಿ ಅಥವಾ ಬೇರೆ ಯಾರೇ ಆಗಲಿ, ಅಂಬೇಡ್ಕರ್ ಸಾಹೇಬ್ರನ್ನೂ ಸಹ ಬಹಳ ಅಂದ್ರೆ ಬಹಳ ಏನಂದ್ರೆ ನಿಂದನಾತ್ಮಕವಾಗಿ ಮಾತಾಡ್ತಾರ. ನಾನು ಸನ್ಮಾನ್ಯ IT BT ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ವಿನಂತಿಯನ್ನು ಮಾಡ್ತೀನಿ. ಏನಪ್ಪ ಅಂದರೆ, ಈ ಫೇಕ್ ಅಕೌಂಟ್ಗಳ ಮೇಲೆ ಒಂದು ತನಿಖೆ ಆಗಬೇಕು, ಒಂದು ಜಾಂಚ್ ಆಗಬೇಕು. ಈ ಫೇಕ್ ಅಕೌಂಟ್ಗಳನ್ನು ಹೆಡ್ಮುರಿ ಕಟ್ಟಬೇಕು. ಯಾಕಂದರೆ ಇವರು ಮನೆಯಲ್ಲಿರುವ ಹೆಂಡತಿ, ಮಕ್ಕಳು, ತಾಯಿ, ತಂಗಿ, ಅಕ್ಕ ಏನು ಇಷ್ಟು ಕೆಟ್ಟ ಭಯಾನಕವಾಗಿ ಮಾತಾಡ್ತಾರಪ್ಪ ಅಂದ್ರೆ ಇವ್ರಿಗೇನು ಯಾರ್ದು ಭಯಾನಕ ಕಾನೂನಿನ ಭಯಾನ ಇಲ್ಲೇನೋ. ಬಹುಶಃ ನಮ್ಮ ಕರ್ನಾಟಕ ಪೊಲೀಸ್ ಮನಸ್ಸು ಮಾಡಿದ್ರೆ ಇವ್ರನ್ನ ಕ್ಷಣಾರ್ಧದಲ್ಲಿ ಹೆಡಮುರಿ ಕಟ್ಟಬಹುದು. ಆದರೆ ಎಲ್ಲೋ ಒಂದು ಕಡೆ ಈ RSSನಂಥ ಸಂಘಟನೆಗಳು ಅಥವಾ ಈ BJP ಪಕ್ಷದಂತಹ BJP IT cell ಅಂತವ್ರದ್ದು ಆಶೀರ್ವಾದ ಇವ್ರ ಮ್ಯಾಗೈತಿ. ಇದನ್ನು ಕೂಡ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಭಾಳ ಗಂಭೀರ ರೂಪದಲ್ಲಿ ಪರಿಗಣಿಸಬೇಕು ಅನ್ನುವಂಥದ್ದು ಹೇಳ್ತಾನೆ. ಯಾಕಂದ್ರೆ ಒಬ್ಬ ಕರ್ನಾಟಕದ ಮಂತ್ರಿಯನ್ನೇ, ಒಬ್ಬ ಭಾರತ ದೇಶದ CJI supreme ಕೋರ್ಟ್ನ ಜಡ್ಜಸನ್ನೇ ಇವರು ಬಿಡೋದಿಲ್ಲ ಅಂದ್ರೆ, ಅವ್ರನ್ನ ನಿಂದನೆ ಮಾಡ್ತಾರಂದ್ರೆ ಇವ್ರು ಯಾವ ಮಟ್ಟಕ್ಕೆ ಬುದ್ಧಿ ಭ್ರಮಣೆಯಾಗಿದ್ದಾರ ಅಥವಾ ಮನೋವಾದಿತನವನ್ನು ತುಂಬಿಕೊಂಡಿದ್ದಾರೆ ಅಥವಾ ಈ ದೇಶದಲ್ಲಿ ಸಂವಿಧಾನವನ್ನು ವಿರೋಧಿಸ್ತಾರೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಭಾರತ ದೇಶದಲ್ಲಿ ಭಾರತದ ಸಂವಿಧಾನವೇ ಸರ್ವಶ್ರೇಷ್ಠ ಅನ್ನೋದನ್ನು ಇವ್ರಿಗೆ ಕಲಿಸ್ಬೇಕಾಗೈತಿ ಪ್ರಿಯಾಂಕ ಖರ್ಗೆ ಸಾಹೇಬ್ರೆ. ಅದಕ್ಕಾಗಿ ಇವರ ಮೇಲೆ ಒಂದು ಆ್ಯಕ್ಷನ್ ಆಗಬೇಕು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾನು ವಿನಂತಿ ಮಾಡ್ತೀನಿ, ಕರ್ನಾಟಕದ ಮುಖ್ಯಮಂತ್ರಿ ಅವರಲ್ಲಿ. ಈ ಒಂದು ಏನು ಫೇಕ್ ಅಕೌಂಟ್ಗಳನ್ನ ಮಾಡಿಕೊಂಡು ಅವಾಚ್ಯವಾಗಿ ಅಲ್ಲಿ ನೋಡಿದ್ರೆ ಅವರು ಫೇಕ್ ಅಕೌಂಟಲ್ಲಿ ಯಾವುದೋ ರಾಮನೋ, ಯಾವುದೋ RSS, ಯಾರೋ ವಿಷ್ಣುನೋ, ಯಾವುದೋ ಪರಮಾತ್ಮನೋ, ಈ ರೀತಿ ಹಿಂದುತ್ವದ ಬಗ್ಗೆ ಇರುವಂಥ ಪೋಸ್ಟರ್ಗಳಿರ್ತಾವ. ಕಮೆಂಟ್ಗಳು ನೋಡಿದ್ರೆ ಒಬ್ಬ ಥರ್ಡ್ ಕ್ಲಾಸ್ 420 ಚಿಲ್ಡ್ರನ್ ನನ್ನ ಮಕ್ಕಳು ಮಾಡ್ತಾರಲ್ಲ, ಆ ರೀತಿಯಾಗಿರ್ತಕ್ಕಂಥ ಕಮೆಂಟ್ಗಳು. ತಳ ಇಲ್ಲ ಬುಡ ಇಲ್ಲ. ಇವರ ಧರ್ಮ, ಇವ್ರ ದೇವರೇ ಫೇಕ್ ಇರುವಾಗ ಮತ್ತು ಇವ್ರ ಅಕೌಂಟು ಫೇಕ್ ಇರುವಲ್ಲ. ಅವರ ಹೆಂಗೆ ಮನಸ್ಸಿನೊಳಗಡೆ ಏನಿರ್ತೈತಿಲ್ಲ ವ್ಯಕ್ತಿತ್ವನ ಅಲ್ಲಿ ತೋರಿಸ್ತೈತಿ ಅದು. ಹಾಗಾಗಿ ಇವ್ರು ಈ ಮುಖಪುಟದಲ್ಲಿ ಏನು ಮಾಡ್ತಾರಲ್ಲ ಅಕೌಂಟ್ಗಳು, ಮುಖಪುಟ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಕೌಂಟ್ಗಳನ್ನು ಫೇಕ್ ಮಾಡ್ಕೊಂಡಿದ್ದಾರೆ. ಅಂತಹ ಒಬ್ಬ ಮನೋವಾದಿಗಳಿಗೆ ಇವತ್ತು ನಾನು ಈ ದೇಶದಲ್ಲಿ ಆಗಿರುವಂತಹ ಇತ್ತೀಚೆಗೆ ಆಗಿರುವಂಥ ಕೆಲವೊಂದು ಘಟನೆಗಳನ್ನು ನಾನು ವಿವರಣೆ ಮಾಡ್ತೀನಿ. ದೇಶದಲ್ಲಿರುವಂಥ ಹಿಂದೂಗಳನ್ನು, ಹಿಂದುತ್ವವನ್ನು ಮತ್ತು ಹಿಂದೂ ಜನಾಂಗವನ್ನು, ಹಿಂದೂ ಧರ್ಮವನ್ನು ಕಾಪಾಡ್ತೀನಿ ಅಂತೇಳಿ ಹೇಳುವಂತಹ ಈ ದೇಶದ ಪ್ರಧಾನಮಂತ್ರಿಗಳು ಏನಪ್ಪ ಮಾಡ್ಯಾರಂದ್ರೆ, ಅವರದೇ ಕ್ಷೇತ್ರ ವಾರಣಾಸಿಯಲ್ಲಿ, ವಾರಣಾಸಿ ಅನ್ನುವಂಥ ಅವರದೇ ಕ್ಷೇತ್ರ, ಅವರಲ್ಲಿ MP ಅದಾರ. ಆ ಕ್ಷೇತ್ರದಲ್ಲಿ ಒಂದು ರೂಪವೇ ಅಂತಕ್ಕಂಥದ್ದು ಒಂದಂದ್ರೆ ಮ್ಯಾಗ ಹಿಂಗೆ ನೀವೆಲ್ಲ ಬೇರೆ ಬೇರೆ ಈ TV ಮಾಧ್ಯಮಗಳಲ್ಲಿ ನೋಡಿರ್ತೀರಿ, ಈ ಗ್ಲಾಸಿಂದು ಮೇಲ್ಗಡೆ ವೈರಕ್ಕೆ ಜೋತ್ ಬೀಳುವಂಥ ಒಂದು ಟ್ರೈನ್ ಟೈಪ್ ಒಂದೇನಪ್ಪ ಡಬ್ಬಿ ಇರ್ತೈತಿ, ಅದ್ರೊಳಗಡೆ ಕೂತ್ಕೊಂಡು ನಾವು ಎಲ್ಲಿ ಗುಡ್ಡುಗಾಡು ಪ್ರದೇಶಗಳಲ್ಲಿ ಅಲ್ಲಿ ಇಲ್ಲಿ ಮ್ಯಾಲೆ ಹೋಗ್ಬೋದು. ಇದನ್ನು ಅಲ್ಲಿ ತಯಾರು ಮಾಡ್ತಾರೆ ಮೋದಿಯವರು. ಸುಮಾರು 4 ಕಿಲೋಮೀಟ್ರಷ್ಟು, ಪೂರ್ತಿ 4 ಕಿಲೋಮೀಟ್ರ್ ಆಗಂಗಿಲ್ಲ. ಈ 4 ಕಿಲೋಮೀಟ್ರಿಗೆ ಬರೋಬ್ಬರಿ ಮೋದಿಯವರು ಖರ್ಚು ಮಾಡಿದ್ದು 815 ಕೋಟಿ ರೂಪಾಯಿ. ಕೇವಲ 4 ಕಿಲೋಮೀಟರ್ ಒಳಗಡೆ ಇರ್ತಕ್ಕಂಥ ರೂಪವೇ ಅಂತ ಅದೇನೊಂದು ಕಾರ್ಯಕ್ರಮ ಇರ್ತಲ್ಲ, ಇದಕ್ಕೆ ಖರ್ಚು ಮಾಡಿದ್ದು ಬನಾರಸ್ದಲ್ಲಿ ಇದು ತಯಾರಾಗ್ತದೆ. ಇದಕ್ಕೆ ಮೋದಿಯವರು ಖರ್ಚು ಮಾಡಿದ್ದು 815 ಕೋಟಿ ರೂಪಾಯಿ ಆಗಿರ್ಬೋದು ಅಂತ ನೀವೆಲ್ಲ ಅನ್ಕೋಬೋದು. ಯಾರು ಈ ಮನೋವ್ಯಾಧಿಗಳು, ಮನೋವಾದಿಗಳಂತ ಕರಿತೀವಲ್ಲ, ಈ BJP ವಕ್ತಾರರು, ಆಗಿರ್ಬೋದು ಖರ್ಚು ಅಂತೇಳಿ. ಆದರೆ ಅಟ್ ಎ ಟೈಮ್ ಭಾರತ ದೇಶದಲ್ಲಿ ಚಂದ್ರಯಾನಕ್ಕೆ, ಚಂದ್ರಯಾನ ಅಂದ್ರೆ ನಮ್ಮ ದೇಶದ ಹೆಮ್ಮೆ, ಚಂದ್ರಯಾನಕ್ಕೆ ಖರ್ಚಾಗಿದ್ದು 615 ಕೋಟಿ ರೂಪಾಯಿ. ಮತ್ತು ಮಂಗಳಯಾನಕ್ಕೆ ಹೋಗೈತೆ ನಮ್ಮ ರಾಕೆಟು, ಮಂಗಳಯಾನದ ರಾಕೆಟ್ ಉಡಾವಣೆ ಖರ್ಚಾಗಿದ್ದು 450 ಕೋಟಿ ರೂಪಾಯಿ.
ಈ ಭೂಮಿಯನ್ನೇ ಬಿಟ್ಟು ಸೌರಮಂಡಲದಲ್ಲಿ ಪ್ರವೇಶ ಮಾಡಿ ಅಲ್ಲಿ ಹೋಗಿ ಇಳಿದು ನಮ್ಮ ದೇಶದ ಹೆಮ್ಮೆಯನ್ನ ತೋರಿಸಿರುವ ಈ ಕಾರ್ಯಕ್ರಮಗಳಿಗೆ ಖರ್ಚಾಗಿದ್ದು ಒಂದು 615 ಕೋಟಿ ರೂಪಾಯಿ, ಇನ್ನೊಂದು 450 ಕೋಟಿ ರೂಪಾಯಿ. ಆದ್ರೆ ಕೇವಲ 4 ಕಿಲೋಮೀಟರ್ ಒಳಗಡೆ ಇರ್ತಕ್ಕಂಥ ಈ ರೂಪವೇ ಯೋಜನೆಗೆ ಮೋದಿಯವರು ಖರ್ಚು ಮಾಡಿದ್ದು 815 ಕೋಟಿ ರೂಪಾಯಿ. ಅರ್ಥಾತ್ 1 ಕಿಲೋಮೀಟ್ರಿಗೆ 215 ಕೋಟಿ ರೂಪಾಯಿ ಅಷ್ಟು ಇವರು ಖರ್ಚು ಮಾಡ್ತಾರಂದ್ರೆ ನೀವೆಲ್ಲ ಆಲೋಚನೆ ಮಾಡ್ರಿ, ದೇಶವನ್ನು ಯಾರು ಲೂಟಿ ಹೊಡಿತಾ ಇದ್ದಾರಾ? ಒಂದು ಕಡೆ ಕಪ್ಪು ಹಣವನ್ನು ತರ್ತೀನಿ ಅಂದರು, 15 ಲಕ್ಷ ರೂಪಾಯಿ ಹಾಕ್ತೀನಿ ಅಂದರು, ವರ್ಷಕ್ಕೆ 2 ಕೋಟಿ ರೂಪಾಯಿ ಉದ್ಯೋಗ ಮಾಡ್ತೀನಿ ಅಂದರು, ಮನ್ ಕಿ ಬಾತ್ ಒಳಗೆ ಏನೇನೋ ಮಾತಾಡುವಂಥ ಮೋದಿಯವರೇ, ನಿಮ್ಮ ಒಂದೇ ಒಂದು ಈ ಪ್ರಾಜೆಕ್ಟ್ ನಾನು ಪ್ರಶ್ನೆ ಮಾಡಿದಾಗ ನೀವು ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಹೊಡೆದಿರ್ಬೋದು ಈ ದೇಶದಲ್ಲಿ ಅನ್ನೋದನ್ನು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತದೆ. ಇನ್ನು ಎರಡನೇದಂದ್ರೆ ನಮ್ಮ ನಿತಿನ್ ಗಡ್ಕರಿಯವರು ಭಾರತ ದೇಶಾದ್ಯಂತ ದೊಡ್ಡ ದೊಡ್ಡ ಹೈವೇಗಳನ್ನು ಮಾಡ್ತಾ ಇದ್ದಾರೆ. ಆ ಹೈವೇಗಳ ಪರಿಸ್ಥಿತಿ ಏನೈತೆ ನಿಮಗೆ ಗೊತ್ತೈತಿ. ಎಷ್ಟೋ ಕಡೆಗಳಲ್ಲಿ ಹೈವೇಗಳು ಎಲ್ಲ ಒಳಗೆ ಮುಗಿಸಿಕೊಂಡು ಬಿದ್ದು ಸಂಪೂರ್ಣವಾಗಿ ಹೈವೇಗಳು ಹಳ್ಳ ಹಿಡಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವರ ಮಕ್ಕಳ ಅನೇಕ ಕಂಪನಿಗಳದಾವ. ಈ ಕಂಪನಿಗಳ ಶೇರುಗಳು ಕೇವಲ ಒಂದು ವರ್ಷದಲ್ಲಿ ರಾಕೆಟ್ ಸ್ಪೀಡ್ನಲ್ಲಿ ಮ್ಯಾಗ ಹೋಗ್ಯಾವ. ಒಂದು ಕಂಪ್ನಿ ಯಾವುದಿದು ಶಿಯಾನ್ ಕಂಪ್ನಿ ಅಂತ ಹೇಳಿ ಕೇವಲ 17 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ಕಂಪ್ನಿ ಇವತ್ತಿನ ಒಟ್ಟು ಆದಾಯ 500 ಕೋಟಿಗೂ ಹೆಚ್ಚು. ಬೇರೆ ಬೇರೆ ಪಾಪ ಸಣ್ಣ ಪುಟ್ಟ ಉದ್ಯಮಿದಾರರು ತಮ್ಮ ಅಸ್ತಿತ್ವವನ್ನು ಕಂಡುಕೊಳ್ಳಿಕ್ಕೆ, ಬಿಸ್ನೆಸ್ ಮಾಡಲಿಕ್ಕೆ, ತಾವೊಂದು ಆರ್ಥಿಕತೆಯಿಂದ ಭದ್ರತೆ ಹೊಂದಲಿಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾರ, ಅವರಿಗೆ ಯಾವುದೇ ರೀತಿಯಾದಂತಹ ಈ ಮಟ್ಟದ ರಾಕೆಟ್ ಸ್ಪೀಡ್ನ ಅವಕಾಶಗಳು ಸಿಗೋದಿಲ್ಲ. ಇದಕ್ಕೆ ಕಾರಣ ಏನಂದ್ರೆ ಮಾನ್ಯ ಏನು ಪ್ರಧಾನಮಂತ್ರಿ ಇರ್ತಾರಲ್ಲ, 2023ರಲ್ಲಿ ಒಂದು ಯೋಜನೆ ತರ್ತಾರೆ. ಅದೇನಂದ್ರೆ ಎಥನಾಯಿಲನ್ನ ಪೆಟ್ರೋಲ್ ಜೊತೆಗೆ ಮಿಕ್ಸ್ ಮಾಡೋದು, ಅದರಿಂದ ನಮಗೇನೋ ಒಂದು ಒಳ್ಳೇದಾಗ್ತೈತೆ ಅನ್ನುವಂಥ ಕಾನ್ಸೆಪ್ಟನ್ನು ತಂದು ಎಥನಾಯಿಲನ್ನು ಪೆಟ್ರೋಲ್ ಒಳಗೆ ಮಿಕ್ಸ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೊಂದು ಟೈಮ್ ನಿಗದಿ ಮಾಡ್ತಾರೆ, 2030ರೊಳಗೆ ಮಾಡ್ಬೇಕಂತೇಳಿ. ಆದ್ರೆ 2030ರೊಳಗೆ ಮಾಡಲ್ಲ, 2025ಕ್ಕೆ ಅದನ್ನು ಜಾರಿ ತಂದಾರ. ಈಗ ಈ ಎಥನಾಯಿಲ್ ಮ್ಯಾಕ್ಸಿಮಮ್ ಉತ್ಪಾದನೆ ಆಗೋದು ಇದೇ ನಮ್ಮ ನಿತಿನ್ ಗಡ್ಕರಿಯ ಮಕ್ಕಳ ಒಡೆತನದ ಫ್ಯಾಕ್ಟ್ರಿಗಳಲ್ಲಿ. ಮತ್ತು ನಾವು ಕರ್ನಾಟಕ ರಾಜ್ಯ ಬೇರೆ ಬೇರೆ ಪ್ರದೇಶಗಳು ತಗೊಂಡ್ರೆ ಬಹುತೇಕ ರಾಜ್ಯಗಳಲ್ಲಿ ಇದೇ ನಮ್ಮ BJP ಸಂಸದರ ಮಂತ್ರಿಗಳ ಫ್ಯಾಕ್ಟ್ರಿಗಳಿದಾವೆ, ಅಲ್ಲಿ ಎಥನಾಯಿಲ್ ತಯಾರಾಗ್ತೈತಿ. ಅದನ್ನು ತಂದು ಪೆಟ್ರೋಲ್ ಜೊತೆ ಮಿಕ್ಸ್ ಮಾಡಕತ್ತಾರ. ಮತ್ತೊಂದು ಕಡೆ CNGಯನ್ನು ಕೊಡ್ತಾ ಇದ್ರು. CNG ಜಾಗದಲ್ಲಿಯೂ ಕೂಡ ಅದ್ರ CBG ಅಂತ ಹೇಳಿ ಮಾಡಿ ಅಲ್ಲಿಯೂ ಕೂಡ ಎಥನಾಯಿಲ್ ಬಳಕೆ ಆಗ್ತಾ ಇದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಇದರಿಂದ ಗ್ರಾಹಕರು, ಚಾಲಕರು, ವಾಹನ ಮಾಲೀಕರು ಇವರೆಲ್ಲರೂ ಕಿಸೆಗೆ ಕತ್ತರಿ ಬಿದ್ದೈತಿ. ಕಾರಣ ಏನಂದ್ರೆ ಪೆಟ್ರೋಲಲ್ಲಿ ಎಥನಾಯಿಲ್ ಮಿಕ್ಸ್ ಆಗೋ ಕಾರಣ ಸಂಪೂರ್ಣವಾಗಿ ಇಂಜಿನ್ಗಳು ಜಂಗ್ ಹಿಡಿತಾ ಇದ್ದಾವ, ಬಾದಾಗ್ತಾ ಇದ್ದಾವ, ಹಳ್ಳ ಹಿಡಿತಾ ಇದ್ದಾವ ಅನ್ನುವಂಥದ್ದೊಂದು. ಇಲ್ಲಿ ಪ್ರಶ್ನೆ ಹುಟ್ಟುವಂಥದ್ದು ಏನಂದ್ರೆ, ದೇಶದ ಒಬ್ಬ ಮಂತ್ರಿಯ ಮಗನ ಫ್ಯಾಕ್ಟ್ರಿಗಳು ಗಗನಕ್ಕೇರ್ತಾವ. ಇದೇ ನಮ್ಮ ಅಮಿತ್ ಶಾನಂಥ ಮಕ್ಕಳು BCCI ಬೋರ್ಡ್ನ ಅಧ್ಯಕ್ಷರುಗಳಾಗ್ತಾರ. ಇಲ್ಲಿ ಸಾರ್ವಜನಿಕರು ಅಂದರೆ ನಾವೆಲ್ಲ ಧರ್ಮ ರಕ್ಷಕರು, ನಾವೆಲ್ಲ RSSನ ಅಂಧ ಭಕ್ತರು, ದೇವರು ಧರ್ಮ ಅಂತ ಹೇಳುವವರೆಲ್ಲ ಎಲ್ಲಿದ್ದೀರಪ್ಪ ನೀವು? ಈ ಮಟ್ಟಿನ ಕೊಳ್ಳೆ ಹೊಡಿತಾ ಇದ್ದಾರ ಈ ದೇಶದಲ್ಲಿ. ಇನ್ನೊಂದು ಪ್ರಶ್ನೆ ಏನು ಬರುತ್ತೆ ಅಂದ್ರೆ, ಈ RSSನವರು ಪದೇ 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 ದೇಶದ ಮಹಾನ್ ನಾಯಕರನ್ನು, ಈಗಾಗಲೇ ಇತ್ತೀಚೆಗೆ ಬಾಬಾ ಸಾಹೇಬರನ್ನು ಕೂಡ ಹೊಗಳಕ್ಕೆ ಚಾಲು ಮಾಡ್ಯಾರ. ಒಂದು ಕಾಲದಲ್ಲಿ ಬಾಬಾ ಸಾಹೇಬರನ್ನು ವಿರೋಧ ಮಾಡ್ತಿದ್ರು, ಬಸವಣ್ಣವರನ್ನು ವಿರೋಧ ಮಾಡ್ತಿದ್ರು. ಆ ಬಸವಣ್ಣವ್ರನ್ನ ಈಗಾಗಲೇ ಕನ್ನೇರಿ ಮಠದ ಸ್ವಾಮೀಜಿ ಒಬ್ಬ ಮರ್ಡರರ್ ಸ್ವಾಮೀಜಿ ಆತ ಇಲ್ಲೇ ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಹಳ್ಳಿಯ ಅಂತೇಳಿ ಒಂದು ಮಾಹಿತಿ ಬರ್ತಾ ಇದೆ, ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಒಂದು ಯಾವುದೋ ಕೊಲೆ ಕೇಸ್ನಲ್ಲಿ ಆತ ಊರು ಬಿಟ್ಟು ಪರಾರಿಯಾದವನು. ಇವತ್ತು ಬಸವಣ್ಣವರ ಹೆಸರನ್ನು ಹೇಳಿ ನಮ್ಮ ಏನು ನಡೆದಾಡುವ ಒಬ್ಬ ದೇವರಂತಲೇ ಕರಿಬೋದು ಸಿದ್ದೇಶ್ವರ ಸ್ವಾಮೀಜಿಗಳು ಬಿಜಾಪುರದವರು. ಅಂಥ ಒಬ್ಬ ಮಹಾನ್ ಸ್ವಾಮೀಜಿಯವರ ಹೆಸರನ್ನು ಹೇಳಿಕೊಂಡು ಬೆಳೆಯುವಂಥವ್ರು ಇಡೀ ಲಿಂಗಾಯತ ಸಮುದಾಯಕ್ಕೆ ಬಸವಣ್ಣವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ನಮ್ಮ ಮಧ್ಯೆ ಕಾಣಿಸ್ತಿರುವಂಥ ಈ ಒಂದು ಮನಸ್ಥಿತಿಯ ಹಿಂದೆನೂ ಕೂಡ ಇಂಥ RSSನ ಒಂದು ಕರಾಳ ಮುಖ ಐತೆ ಅನ್ನುವಂಥದ್ದು ಅದ್ರ ಬಗ್ಗೆ ಮಾತಾಡ್ತೀನಿ ಮುಂದೆ. ಇಂಥವರೆಲ್ಲ ಇರುವಂಥ ಸಂದರ್ಭದಲ್ಲಿ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಸುಭಾಷ್ ಚಂದ್ರ ಬೋಸ್ ಅವರು, ಭಗತ್ ಸಿಂಗ್ ಅವರು, ಚಂದ್ರಶೇಖರ್ ಆಜಾದ್ ಅವ್ರ ಹೆಸರನ್ನು ಇವರು ಬಳಸ್ತಾರೆ ಮೇಲೆ ಯಾರೋ RSSನವರು. ಆದರೆ ಇವರು RSSಗೆ ಯಾಕೆ ಹೋಗಲಿಲ್ಲ? RSS ಇರ್ತಕ್ಕಂಥ ಸಾವರ್ಕರ್ ದೇಶದ ಪ್ರಶ್ನೆ ಬಂದಾಗ ಬ್ರಿಟಿಷರು ಅವರನ್ನ ಜೈಲಿಗಟ್ಟಿದಾಗ ಕ್ಷಮಾಪಣೆ ಪತ್ರವನ್ನು ಬರೆದು ಶರಣಾಗತಿ ಆಗ್ತಾರೆ. ಆದರೆ ಅದೇ ಸಂದರ್ಭದಲ್ಲಿ ಭಗತ್ ಸಿಂಗ್ನಂತಹ ಒಬ್ಬ ಕೆಚ್ಚದೆ ಯುವಕ ದೇಶಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ನನ್ನ ನೇಣಿ ಹಾಕ್ರಿ, ಆದರೆ ನಾನು ನಿಮ್ಗೆ ಶರಣಾಗತಿ ಆಗೋದಿಲ್ಲ ಅನ್ನುವಂತಹ ಭಗತ್ ಸಿಂಗ್ ಎಲ್ಲಿ ಸರ್ಕಾರಕ್ಕೆ ನನ್ನನ್ನು ಕ್ಷಮಿಸ್ರಿ, ನನಗೆ ಪೆನ್ಷನ್ ಕೊಡ್ರಿ ಅಂತ ಪತ್ರ ಬರೆದಿರುವಂತಹ ಈ ಒಬ್ಬ ಸಾವರ್ಕರ್ ಎಲ್ಲಿ? ಈ ಸಾವರ್ಕರ್ ಮತ್ತು ಭಗತ್ ಸಿಂಗ್ ಇಬ್ಬರನ್ನು ಇವ್ರು ಬಳಸ್ಕೋತಾರೆ. ಈಗ ಇತ್ತೀಚೆಗೆ ಬಾಬಾ ಸಾಹೇಬ್ರನ್ನು ಬಳಸ್ಕೊಳ್ಳಕತ್ತಾರೆ. ಈ RSS ನಮ್ಮ ದೇಶಕ್ಕೆ ಮಾಡಿರುವಂಥದ್ದೇನು? ಇದರ ಕೊಡುಗೆ ಏನು? ಸ್ವತಂತ್ರ ಭಾರತದ ಸಮಯದಲ್ಲಿ ಇವರು ಎಷ್ಟು ಹೋರಾಟಗಳನ್ನು ಮಾಡಿದಾರ? ಒಂದು ಎರಡಾದರೂ ಫೋಟೋ ಕಳಿಸ್ರಪ್ಪ ನೋಡೋಣ. ಈ ರೀತಿಯ ಮನಸ್ಥಿತಿಯನ್ನು ಜನರ ಜೊತೆಯಲ್ಲಿ ಧರ್ಮ, ಇದ್ರ ಮಧ್ಯೆ ನನಗೊಂದು ಇನ್ನೊಂದು ಏನಪ್ಪ ವಿಷಯ ಹೊಳಿತೈತಿ. ಏನಂದ್ರೆ, ನಾವು ಚಿಕ್ಕವರಿದ್ದಾಗ ಈ ಕಥೆಯ ಮುಖಾಂತರವೋ ಅಥವಾ ಧಾರಾವಾಹಿಗಳ ಮುಖಾಂತರ ನಮ್ಗೆ ತೋರಿಸ್ತಾ ಇದ್ರೆ, ಈ ಕೃಷ್ಣನೋ ಅಥವಾ ಯಾರು ಹನುಮನ ಕಾಣಿಸ್ತೈತಿ, ಹನುಮಂತ ಅಥವಾ ಕೃಷ್ಣನೋ ಈ ಸೂರ್ಯನನ್ನು ನುಂಗಿ ಬಿಡ್ತಾನೆ ಒಂದು ಸಂದರ್ಭದಾಗ ಸಿಟ್ಟಿಗೆ. ತಾ ಬಾಲಕಿರ್ತಾನ, ಆತನಿಗೆ ಒಂದು ಏನೋ ಇದು ಆಗಿ ಸೂರ್ಯನನ್ನೇ ನುಂಗಿ ಬಿಡ್ತಾನೆ. ಸೂರ್ಯ ನುಂಗಿದಾಗ ಈ ಮೂರು ಲೋಕ ಏನದಾವಲ್ಲ, ಸ್ವರ್ಗ, ಭೂಲೋಕ, ಪಾತಾಳ ಲೋಕದೆಲ್ಲ ಕತ್ತಲೆ ಆವರಿಸಿ ಬಿಡ್ತೈತಿ. ಕತ್ತಲೆ ಆವರಿಸಿ ಯಾರಿಗೂ ಏನೂ ತಿಳಿಯೋದಿಲ್ಲ. ಅವಾಗ ನೋಡಿ ಎಂಥ ಮಹಾನ್ ಶಕ್ತಿವಂತ ಅಂತ ಹೇಳಿ ತೋರಿಸ್ತಾರ. ನಾನು ಕೇಳ್ತೀನಿ, ಭೂಮಿಯ ಅಗಲ ಉದ್ದ ಎಷ್ಟು?
ನಮ್ಮ ಭೂಮಿಯ ಅಗಲ ಉದ್ದ ಭೂಮಿಗಿಂತ ದೊಡ್ಡವನು ಚಿಕ್ಕವನು ಗೊತ್ತಿಲ್ಲ ಹನುಮಂತ. ಒಂದು ವೇಳೆ ಭೂಮಿಯ ಉದ್ದ ಅಗಲ ಎಷ್ಟಿದೆ ನೀವು ಅಳೆದ್ರೆ ಈ ಭೂಮಿಯಷ್ಟು 23 ಲಕ್ಷ ಪಟ್ಟು ದೊಡ್ಡದು ಸೂರ್ಯ ಇದ್ದಾನೆ. ಇಡೀ ಬ್ರಹ್ಮಾಂಡವನ್ನೇ ಬೆಳಗುವಂಥ ಸೂರ್ಯನನ್ನು ನುಂಗುವಂಥ ಇವರು ಪಾಕಿಸ್ತಾನ, ಚೈನಾ ಸೇರಿದಂತೆ ಬೇರೆ ಬೇರೆ ದೇಶದವರು ನಮ್ಮ ಮೇಲೆ ದಾಳಿ ಮಾಡಿದಾಗ ಯಾಕೆ ಅವ್ರನ್ನ ಬೆನ್ನಟ್ಟಿ ಹೋಗಂಗಿಲ್ಲ? ಯಾಕೆ ಅವ್ರನ್ನ ಸರ್ವನಾಶ ಮಾಡಂಗಿಲ್ಲ? ಯಾಕೆ ಸೂರ್ಯನ ನುಂಗಿದ ಹಾಗೆ ನುಗ್ಗಂಗಿಲ್ಲ ಅನ್ನುವಂಥದ್ದು ಪ್ರಶ್ನೆ. ಇದನ್ನ ಪ್ರಶ್ನೆ ನಮ್ಮ CJ ಅವರು ಕೇಳಿದರು. ನಿಮ್ಮ ದೇವರಿಗೆ ತಾಕತ್ತಿದ್ರೆ, ನಿಮ್ಮ ವಿಷ್ಣುವಿಗೆ ತಾಕತ್ತಿದ್ರೆ ತನ್ನ ತಲೆಯನ್ನು ತಾನೇ ನಿರ್ಮಾಣ ಮಾಡಿಕೊಳ್ಳಿ, ಯಾಕೆ ಕೋರ್ಟಿಗೆ ಬರ್ತೀರಿ ಅಂತ ಕೇಳಿದ್ರು. ತಪ್ಪ ಇದು? ನೀವು ಸನಾತನವಾದಿಗಳು ಧರ್ಮಗಳಲ್ಲಿ, ಧಾರಾವಾಹಿಗಳಲ್ಲಿ, ಪ್ರಚಾರಗಳಲ್ಲಿ ಹೇಳಿದ್ದಿದ್ರೆ ತಾನೇ. ಭೂಮಿ ನುಂಗಿದ, ಆಕಾಶ ನುಂಗಿದ, ಸೂರ್ಯನನ್ನು ನುಂಗಿದ, ನೀರು ನುಂಗಿದ, ಕೆರೆ ನುಂಗಿದ, ಯಾವುದೋ ಸಂಜೀವಿನಿ ಬೆಟ್ಟವನ್ನೇ ಎತ್ತಿದ ಅಂತ ಹೇಳಿ. ಮತ್ತು ಅವೆಲ್ಲ ಪ್ರಾಕ್ಟಿಕಲ್ದಾಗ ಯಾಕೆ ಆಗಂಗಿಲ್ಲ? ಅದನ್ನು ಕೇಳಿದ್ರೆ ಅದು ಆ ಕಾಲ, ಇದು ಈ ಕಾಲ. ಯಾವ ಕಾಲದಲ್ಲಿಯೂ ಯಾವುದೇ ದೈವಶಕ್ತಿ ಯಾರಿಗೂ ಒಳ್ಳೇದು ಮಾಡೋದಿಲ್ಲ. ನಾವು ಪ್ರಾಕ್ಟಿಕಲ್ ಆಗಿ ನಾವು ಕಲಿತ ವಿದ್ಯೆ, ನಮ್ಮಲ್ಲಿರುವಂಥ ಬುದ್ಧಿಶಕ್ತಿ, ನಮ್ಮಲ್ಲಿರುವಂಥ ತೋಳುಬಲದಿಂದನೇ ಎಲ್ಲ ಗಳಿಸಬೇಕು. ಈ RSSನವ್ರು ಮಾಡುವಂಥದ್ದು ಏನಪ್ಪ ಅಂದ್ರೆ, ದೈವದ ಮೇಲೆ ನಮ್ಮ ಭಾರತೀಯರು ಬಹಳಷ್ಟು ಪ್ರೀತಿ ಅದಾರ, ದೇವರ ಮೇಲೆ ಧರ್ಮದ ಮೇಲೆ ನಿಷ್ಠಾವಂತರು, ಪ್ರೀತಿವಂತರದಾರ. ಇವರ ಭಕ್ತಿಯನ್ನ ಬಂಡವಾಳ ಮಾಡ್ಕೊಂಡಾರ ಅವರು. ನಿಮಗೆ ದೇವರು ಅದನ್ನು ಮಾಡ್ತಾನೆ, ಇದನ್ನು ಮಾಡ್ತಾನ, ಆ ಭಕ್ತಿಯನ್ನ ಬಂಡವಾಳ ಮಾಡ್ಕೊಂಡು ಅದರ ಮೂಲಕವೇ ಒಂದು ಸಂಘವನ್ನು ತಯಾರು ಮಾಡಿ ನೋಡಿ, ನಮ್ಮಂಥವ್ರು ಮಾತಾಡೋರೇ ಇವನು ನಮ್ಮ ಧರ್ಮದ್ರೋಹಿ, ದೇಶದ್ರೋಹಿ. ಯಾವುದು ದೇಶದ್ರೋಹ? ಈ ದೇಶದಲ್ಲಿ ಒಂದು ಸಂವಿಧಾನ ಜಾರಿ ಇರುವಾಗ, ಒಂದು ಸಂವಿಧಾನದ ನಿಯಮಗಳು ಜಾರಿ ಇರುವಾಗ ಇದನ್ನು ಹಿಂದೂ ರಾಷ್ಟ್ರ ಮಾಡ್ತೀನಿ, ಬೇರೆ ರಾಷ್ಟ್ರ ಮಾಡ್ತೀನಿ ಅಂತ ಹೊರಟ್ರಲ್ಲ, ನೀವು ದೇಶದ್ರೋಹಿಗಳು, ನೀವು ದೇಶದ್ರೋಹಿಗಳು. ನಮ್ಮ ರಾಜಕಾರಣಿಗಳು, ನಮ್ಮ ಸಂಘಟನೆಯವರು ಮಾತಾಡ್ರಿ, ಎಷ್ಟು ದಿನ ಸುಮ್ಕೊಂಡಿರ್ತೀರಿ ಇದನ್ನ? ಯಾಕೆ ಹೆದರ್ತೀರಿ ಇವ್ರಿಗೆ? ಒಂದಿಲ್ಲ ಒಂದು ದಿವಸ ಎಲ್ಲರೂ ಸಾಯೋದೈತಿ, ಯಾಕೆ ನೀವು ಮಾತಾಡೋದಿಲ್ಲ ಅಂತ? ಸಂವಿಧಾನಬದ್ಧವಾಗಿ ದೇಶದ ಭದ್ರತೆಗಾಗಿ, ದೇಶದ ಏಕತೆಗಾಗಿ, ದೇಶದ ಅಖಂಡತೆಗಾಗಿ, ದೇಶದಲ್ಲಿರುವಂತಹ ನಮ್ಮ ಎಲ್ಲ ಜನಾಂಗಕ್ಕಾಗಿ ನೀವು ಮಾತಾಡಬೇಕಲ್ಲ. ಆ ಕೆಲಸವನ್ನೇ ಕೆಲವೊಂದು ಮಾಧ್ಯಮಗಳು, ನಮ್ಮ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಸೊ ಇಂತಹ ನಾಯಕರನ್ನ ಬಳಸಿಕೊಳ್ಳುವರು ಇವರು. ಈ ಒಂದು ತಿಂಗಳಲ್ಲಿ ಸೆಪ್ಟೆಂಬರ್ 2ನೇ ತಾರೀಕಿಗೆ ಉತ್ತರ ಪ್ರದೇಶದ ರಾಯಬರೇಲಿ ಒಂದು ಘಟನೆ ಆಕೈತಿ. ಅಲ್ಲಿ ಹರಿಓಂ ವಾಲ್ಮೀಕಿ ಅಂತಕ್ಕಂಥ ಒಬ್ಬ ದಲಿತ ಮನುಷ್ಯನನ್ನ ಗುಂಪುಗಾರಿಕೆ ಮಾಡಿ ಹೊಡೆದುಕೊಳ್ಳುತ್ತಾರೆ. ಆ ನಂತರ ಅಕ್ಟೋಬರ್ 6 ನಿಮ್ಮೆಲ್ಲರಿಗೂ ಗೊತ್ತು, ದಲಿತ ಮೂಲದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ BR Gavai ಅವರಿಗೆ ಬೂಟನ್ನು ಎಸೆಯಲಾಗ್ತದ. ಬೂಟನ್ನು ಎಸೆದ್ರು, ಅವರು ಕ್ಷಮೆ ಮಾಡಿದ್ರು. ಅವರನ್ನು ಬೆಂಬಲಿಸುವವರು ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಿ ನಾವು ನೋಡ್ತೀವಿ. ಅದಾದ ನಂತರ ಅಕ್ಟೋಬರ್ 7 ಹರಿಯಾಣದ ದಲಿತ IPS Bhai Puran Kumar ಅವರು ಆತ್ಮಹತ್ಯೆ ಮಾಡ್ಕೋತಾರೆ. ಈ ಎಲ್ಲ ಪ್ರಕರಣಗಳು ಒಂದೇ ತಿಂಗಳಲ್ಲಿ ನಡೆದವ. ಈ IPS ಸುಪ್ರೀಂ ಕೋರ್ಟ್ನ ಜಡ್ಜು, ಇವರೆಲ್ಲ ಇವ್ರ ಮೇಲೆ ದಾಳಿ, ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಈ ರೀತಿಯ ದಾಳಿ ಮಾಡುವಂತಹ ಇವರು ಈ ದೇಶವನ್ನು ಎಲ್ಲಿ ಕೊಂಡೊಯ್ತಾ ಇದ್ದಾರೆ? ಇನ್ನು ನಾವು ನೀವೆಲ್ಲ ಆಲೋಚನೆ ಮಾಡಬೇಕು ಇದನ್ನು. ಸಾರ್ವಜನಿಕರು ಈ ದೇಶವನ್ನು ಎತ್ತ ಕಡೆ ಒಯ್ತಾ ಇದ್ದಾರೆ. ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಅಂತೈತಿ, ಸಂವಿಧಾನ ಅಂತೈತಿ, ನೀತಿ ನಿಯಮಗಳಂತದವ. ಇದೆಲ್ಲವನ್ನ ಬಿಟ್ಟು ಮನೋ ಸಿದ್ಧಾಂತದ ಪಾರುಪತ್ಯವನ್ನ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ದೇವರು, ದಿಂಡರು, ಧರ್ಮ, ಯಾವ ದೇಶ ಚಂದ್ರಯಾನ ಮಂಗಳಯಾನಕ್ಕೆ ಹೋಗಿದೆಯೋ ಆ ದೇಶವನ್ನು ಪುನಃ 2500 ವರ್ಷಗಳ ಶುಂಗ ಸಾಮ್ರಾಜ್ಯ ಏನಿತ್ತು, ಹಿಂದೂ ಸಾಮ್ರಾಜ್ಯ ಏನಿತ್ತು, ಮನುಸ್ಮೃತಿ ಅನ್ನುವಂಥ ಸಂವಿಧಾನ ಏನು ಜಾರಿ ಇತ್ತಲ್ಲ, ಅಲ್ಲಿ ಒಯ್ಲಿಕ್ಕೆ ಇವರೆಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಒಂದು, ಈ ದೇಶವನ್ನು ಸಂಪೂರ್ಣ ಹಿಂದುತ್ವವನ್ನು ಮಾಡಿ ದೇಶವನ್ನು ಲೂಟಿ ಹೊಡೆದು ಹೋಗ್ಬೇಕು. ಇಲ್ಲ ನಮ್ಮಂಥವ್ರು ಹೋರಾಟಗಾರರು ಸಂವಿಧಾನವನ್ನು ರಕ್ಷಣೆ ಮಾಡೋರು ಇರುವವರೆಗೂ ಈ ದೇಶದಲ್ಲಿರುವಂಥ ಸಂಪತ್ತನ್ನು ಲೂಟಿ ಮಾಡಬೇಕು. ಅದು ಹೆಂಗೆ ಲೂಟಿ ಮಾಡ್ಬೇಕಂದ್ರೆ 4 ಕಿಲೋಮೀಟರ್ ಈ ರೂಪೇಗೆ 800 ಕೋಟಿ ರೂಪಾಯಿ. ಈ ಲಲಿತ್ ಮೋದಿ, ಮೆಹುಲ್ ಚೋಕ್ಸಿ, ವಿಜಯ್ ಮಲ್ಯ, ನೀರವ್ ಮೋದಿ ಇವರಂಥವರು ಕೋಟಿ ಕೋಟಿ ದುಡ್ಡನ್ನು ಈ ದೇಶದಿಂದ ಸರಳವಾಗಿ ಸುಲಭವಾಗಿ ತೆಗೆದುಕೊಂಡು ಹೋಗ್ಬೋದು. 1 ರೂಪಾಯಿಗೆ ಎಕರೆ ಗಂಟಲೆ ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವ, ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಆಸ್ತಿ ಪಾಸ್ತಿಗಳನ್ನು 1 ರೂಪಾಯಿಗೆ ಮಾರಾಟ ಮಾಡಲಾಗ್ತಾ ಇದೆ. ಈ ದೇಶದಲ್ಲಿರುವಂತಹ ವಿಮಾನಯಾನಗಳನ್ನು, ರೈಲ್ವೆ ಸ್ಟೇಷನ್ಗಳನ್ನು, ಸರ್ಕಾರಿ ಸ್ವಾಮ್ಯದ ಅನೇಕ ಸಂಸ್ಥೆಗಳನ್ನು ಒತ್ತೆ ಇಡಲಾಗ್ತಾ ಇದೆ, ಮಾರಾಟ ಮಾಡಲಾಗ್ತಾ ಇದೆ. ಈ ದೇಶದಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲು ಅಗದಿ ಕಡಿಮೆ ರೇಟಿಗಿರುವಾಗ, ಗ್ಯಾಸ್ ಬೆಲೆ ಕಡಿಮೆ ಇರುವಾಗ, ಇಲ್ಲಿ ಸಿಕ್ಕಾಪಟ್ಟೆ ದುಪ್ಪಟ್ಟು ಬೆಲೆಗೆ ದಿನಸಿ ಸಾಮಾನುಗಳಿಗೆ, ಪೆಟ್ರೋಲ್ಗಳಿಗೆ, ಗ್ಯಾಸ್ಗಳಿಗೆ ಬೆಲೆ ಹೆಚ್ಚು ಮಾಡಲಾಗ್ತಾ ಇದೆ. ಇದೆಲ್ಲವನ್ನು ನಾವು ಅವಲೋಕನ ಮಾಡಿದ್ರೆ ಈ BJP ಅನ್ನುವಂಥ ಸರ್ಕಾರ ಈ ದೇಶವನ್ನು ಲೂಟಿ ಹೊಡಿತಾ ಇದೆ. ಈ RSS ಅನ್ನುವಂಥ ಸಂಘಟನೆ ನಮ್ಮ ಮುಗ್ಧತೆಯನ್ನು, ನಮ್ಮ ಭಕ್ತಿಯನ್ನು, ನಮ್ಮ ಮೌನವನ್ನು ಬಂಡವಾಳವನ್ನಾಗಿ ಮಾಡಿಕೊಂಡಿದ್ದಾರೆ. ಇದನ್ನು ಪ್ರಶ್ನೆ ಮಾಡುವವರಿಗೆ ದೇಶದ್ರೋಹಿಗಳಂತಾರ. ಇದನ್ನು ಪ್ರಶ್ನೆ ಮಾಡುವವರ ತಾಯಿ, ತಂಗಿ, ಅಕ್ಕ ಅನ್ನೋದನ್ನೇ ಫೇಕ್ ಅಕೌಂಟ್ಗಳನ್ನ ಮಾಡಿಕೊಂಡು ಕಮೆಂಟ್ಗಳನ್ನು ಮಾಡ್ತಾರ, ಅವರ ತೇಜೋವಧೆಯನ್ನು ಮಾಡ್ತಾರ. ಯಾವ ದೇಶದಲ್ಲಿ ಹೆಣ್ಣು ಮಗಳು ದೇವರಂತ ಹೋಲಿಸಲಾಗುತ್ತೋ ಅದೇ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ಶಬ್ದಗಳ ಮೂಲಕ ಬೆತ್ತಲೆಗೊಳಿಸಲಾಗ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲರೂ ಆಲೋಚನೆ ಮಾಡಬೇಕು. ಸಮಯ ಬಂದಾಗಿದೆ, ಇನ್ನು ಕೈ ಕಟ್ಕೊಂಡು ಕೂತ್ಕೋಬಾರ್ದು. ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು, ಪ್ರತಿಯೊಬ್ಬರು ಮಾತಾಡಬೇಕು. ದೇಶ ಉನ್ನತಿ ಕಡೆಗೆ, ಪ್ರಗತಿ ಕಡೆಗೆ, ಉದ್ಯೋಗದ ಕಡೆಗೆ, ಆರ್ಥಿಕತೆ, ಸಾಮಾಜಿಕ ಭದ್ರತೆ ಕಡೆಗೆ ಹೋಗೋದು ಬಿಟ್ಟು ಇವತ್ತು ಮನೋಸಿದ್ಧಾಂತ ಕಡೆಗೆ ಹೋಗ್ತಾ ಇರುವುದು ಬಹಳ ದುಃಖದ ಸಂಗತಿ, ಬಹಳ ಬಹಳ ಅಂದ್ರೆ ಬಹಳ ನಮಗೆ ನೋವಿನ ಸಂಗತಿ ಅಂತ ಹೇಳ್ತಾ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಳಾಗ್ತಾ ಇದೆ. ಪ್ರಜೆಗಳಿಂದ ಓಟ್ ಪಡ್ಕೊಂಡು, ಪ್ರಜೆಗಳಿಂದ ಧರ್ಮದ ರಕ್ಷಣೆಯನ್ನು ಪಡ್ಕೊಂಡು ಪ್ರಜೆಗಳಿಗೆ ಅವಮಾನ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಮೊದಲಿನಿಂದಲೂ 2000 ವರ್ಷಗಳಿಂದಲೂ ಗುಲಾಮಗಿರಿ ಮಾಡಿರುವ ನಾವು ನಾಳೆ ಗುಲಾಮಗಿರಿ ಮಾಡಲಿಕ್ಕೆ ಹಿಂಸರಿಯೋದಿಲ್ಲ.
ಆಯ್ತು, ಎಂಥದ್ದು ಬಂದರೂ ಎದುರಿಸ್ಲಿಕ್ಕೆ ತಯಾರಿದ್ದೀವಿ. ಆದರೆ ನೀವು ಧರ್ಮವನ್ನು ಅಮಲನ್ನಾಗಿ ಮಾಡಿಕೊಂಡು ಧರ್ಮದ ವಿಷಯವನ್ನು ತಲೆ ಹಾಕ್ಕೊಂಡಿರತಕ್ಕಂಥ OBC ಸಮಾಜ, ಅಸ್ಪೃಶ್ಯ ಸಮಾಜ, ಅಸ್ಪೃಶ್ಯ ಸಮಾಜ ಅಂದ್ರೆ ನಾವಲ್ಲ, ನಾವು ಅತಿಶೂದ್ರ ಜನಾಂಗ ನಾವು. ನೀವು ಅಸ್ಪೃಶ್ಯ ಸಮಾಜ ಇದ್ದಿರಲ್ಲಪ್ಪ, ಕುರುಬರು, ಗಾಣಿಗರು, ಪಂಚಮಸಾಲಿಗಳು, ಶೆಟ್ರು, ಇನ್ನೂ ಅನೇಕ ಜನ OBC ಸಮಾಜದವರು ಇದ್ದಿರಲ್ಲ, ಧರ್ಮದ ಅಮಲನ್ನು ನೀವು ಹಾಕ್ಕೊಂಡಿರಲ್ಲ, ನಿಮ್ಮ ಗತಿ ಏನು? ನಿಮಗೇನು ಭದ್ರತೆ ಸರ್ಕಾರಗಳು ಕೊಟ್ಟಿದ್ದಾವ? ಈ ಧರ್ಮ ದೇವರ ರಕ್ಷಣೆಗಾಗಿ ಹೊಡೆದಾಡಿದ್ದೀರಿ, ಬಡದಾಡಿದ್ದೀರಿ, ಕೊಲೆಗಳನ್ನು ಮಾಡಿದ್ದೀರಿ, ಏನೆಲ್ಲ ತ್ಯಾಗವನ್ನು ಮಾಡಿದ್ದೀರಿ, ಜೈಲಿಗೆ ಹೋಗಿದ್ದೀರಿ. ಎಷ್ಟೋ ಮಾಜಿ RSS ಕಾರ್ಯಕರ್ತರು ನಿಮ್ಮನ್ನು ಜಾಗೃತಿ ಮಾಡಲಿಕ್ಕೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಒಟ್ಟಾರೆ ಒಂದು ಸಂಘದ ಹೆಸರಿನ ಮೇಲೆ ಈ ದೇಶವನ್ನು ಲೂಟಿ ಹೊಡೆಯುವಂಥದ್ದು, ದೇಶದಲ್ಲಿ ಬೆಂಕಿ ಹಚ್ಚುವಂಥದ್ದು, ದೇಶದಲ್ಲಿರುವಂಥ ಧರ್ಮಗಳ ನಡುವೆ ದ್ವೇಷ ಬಿತ್ತುವಂಥ ಕೆಲಸ ಸರಾಗವಾಗಿ ನಡೀತಾ ಇದೆ. ಅದು ಎಲ್ಲಿಗೆ ಬಂದು ತಪ್ಪಿದೆ ಅಂದರೆ ಭಾರತ ದೇಶದ ಪ್ರಮುಖ ಹುದ್ದೆಯಲ್ಲಿರ್ತಕ್ಕಂಥ CJ ಅವರನ್ನು ಕೂಡ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಮಂತ್ರಿಗಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, MLA MPಗಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಇನ್ನು ಈ ದೇಶದಲ್ಲಿರುವಂಥ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಇದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ದಿಟ್ಟ ಹೆಜ್ಜೆಯನ್ನು ಇಡಬೇಕಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.